ಡಿಜಿಟಲ್ ಪಾವತಿಯಲ್ಲಿ ಪ್ರಾಬಲ್ಯ ಮೆರೆಯುತ್ತಿದೆ ಭಾರತದ UPI. UPI ವಹಿವಾಟಿನ ಪ್ರಮಾಣದಲ್ಲಿ ನಲವತ್ತೆರಡು ಶೇಕಡ ಏರಿಕೆ. ಭಾರತದ ಏಕೀಕೃತ ಪಾವತಿ ಇಂಟರ್ಫೇಸ್ ಡಿಜಿಟಲ್ ಪಾವತಿ ವಲಯದಲ್ಲಿ ಪ್ರಾಬಲ್ಯ ಸಾಧಿಸುವುದನ್ನು ಮುಂದುವರಿಯುತ್ತಿದ್ದು, ಇತ್ತೀಚಿನ ವರದಿಯೊಂದರ ಪ್ರಕಾರ UPI ವಹಿವಾಟಿನ ಪ್ರಮಾಣ ವರ್ಷದಿಂದ ವರ್ಷಕ್ಕೆ ನಲವತ್ತೆರಡು ಶೇಕಡದಷ್ಟು ಹೆಚ್ಚಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ದ್ವಿತೀಯಾರ್ಧದಲ್ಲಿ ತೊಂಬತ್ಮೂರು ಪಾಯಿಂಟ್ ಎರಡು ಮೂರು ಬಿಲಿಯನ್ ತಲುಪಿದೆ. ಫೋನ್ ಪೇ, ಗೂಗಲ್ ಪೇ ಮತ್ತು ಪೇಟಿಎಂ ಡಿಜಿಟಲ್ ಪಾವತಿಯ ಪ್ರಮಾಣ ಮತ್ತು ಮೌಲ್ಯದ ವಿಷಯದಲ್ಲಿ ಪ್ರಾಬಲ್ಯ ಮೆರೆದಿದೆ. ಭಾರತದ ಡಿಜಿಟಲ್ ಪಾವತಿ ಪರಿಸರ ವ್ಯವಸ್ಥೆಯು ಅಭೂತಪೂರ್ವ ವೇಗದಲ್ಲಿ ವಿಕಸನಗೊಳ್ಳುತ್ತಿದೆ. ಇದಕ್ಕೆ UPIನ ವ್ಯಾಪಕ ಅಳವಡಿಕೆ, ಮೂಲ ಸೌಕರ್ಯದ ವಿಸ್ತರಣೆ ಮತ್ತು ಮೊಬೈಲ್ ವಹಿವಾಟುಗಳಿಗೆ ಹೆಚ್ಚುತ್ತಿರುವ ಆದ್ಯತೆಯೇ ಕಾರಣ. ಸಾಫ್ಟ್ ಪೋಸ್ ತಂತ್ರಜ್ಞಾನದ ತ್ವರಿತ ಏರಿಕೆಯು ವ್ಯವಹಾರಗಳು ಪಾವತಿಗಳನ್ನು ಹೇಗೆ ಸ್ವೀಕರಿಸುತ್ತದೆ ಎಂಬುದನ್ನು ಮರು ವ್ಯಾಖ್ಯಾನಿಸುತ್ತದೆ, ಡಿಜಿಟಲ್ ವಹಿವಾಟುಗಳನ್ನು ಎಂದಿಗಿಂತಲೂ ಹೆಚ್ಚು ಪ್ರವೇಶಿಸುವಂತೆ ಮಾಡುತ್ತಿದೆ ಎಂದು ವರ್ಲ್ಡ್ ಲೈನ್ ಇಂಡಿಯಾದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಮೇಶ್ ನರಸಿಂಹನ್ ಹೇಳಿದ್ದಾರೆ.